ಇದು
ಗೊಂದೆನೂರದಲ್ಲಿ ಹೊಳೆ ದಂಡಿಗೆ ನಮ್ಮಪ್ಪ ಯಾದಗಿರಿ ಗಂಜಿಗೆ ಹೋಗಿದ್ರು ತೊಗರಿ ಮಾರಕ.
ಹಾಂ ಹಾಂ
ನಾವು ನಾನು ಮೊ ಗದ್ದೆಗೆ ನೀರು ಚಾಲು ಮಾಡಿದ್ರೆ ಆಯ್ತು ಅಂದ್ಗೇಸಿ ಹೊಳಿ ದಂಡಿಗೆ ಹೋಗಿದ್ದೆ.
ಹಾಂ
ಅವಾಗ ಏನು ಮಾಡಿದ್ರು ಅವರೆಲ್ಲರೂ ಕುಡ್ದು ಗೇಸಿ ಬಂದು ಒಂದು ಎಂಟು ಹತ್ತು ಜನ ಕುಡ್ದು ಬಂದು, ನನಗೆ ಗೊತ್ತಿದ್ದಿಲ್ಲ ಒಬ್ಬನೇ ಹೋಗೋದು.
ಹಾಂ ಯಾಕೆ ಅದಕ್ಕೆ ನಿನಗೆ ಯಾಕೆ ಕೊಡಿದ್ರು?
ನಾ ಮೊನ್ನೆ ಎಸ್ ಪಿ ಎಸ್ ಪಿ ಸರ್ಗೆ ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಗೆ ಅರ್ಜಿ ಕೊಟ್ಟಿದ್ದೆ, ಅಕ್ರಮ ಅಕ್ರಮ ಮರಳು ಸಾಗಾಣಿಕೆ ಮಾಡ್ತಾರಂತೇಳಿ.
ಎದ್ರ ಎದ್ರ ಅರ್ಜಿ? ಹಾಂ
ಅದನ್ನು ಇವ್ರಿಗೆ ಗೊತ್ತಾಗೇಸಿ ಏನು ಮಾಡಿದೆ, ಇವನೇ ಮಾಡ್ಯಾನ, ಇವಂದೇ ಎಲ್ಲ ಕುತಂತ್ರ ಅಂತ ತಿಳ್ಕೊಂಡು ನಾ ಕುಡಿದು ಬಂದು ಎಂಟು ಹತ್ತು ಜನ ಏನು ಮಾಡ್ಯಾರ ಅಂದ್ರೆ ನನ್ನ ಮೇಲೆ ಓಡ್ಸಾಡಿ ಮಾರಣಾಂತಿಕ ಹಲ್ಲೆ ಮಾಡ್ಯಾರ.
ಹಾಂ ಹಾಂ ಅಲ್ಲಿ ಹೊಡೆದು
ಹೊಡೆದು ನಾನು ಪ್ರಜ್ಞೆ ತಪ್ಪಿ ಬಿದ್ದೆ ಬಿದ್ದಿದ್ನಲ್ಲ, ಅವಾಗ ಏನದಂದ್ರೆ ಫೋನು ಮೊಬೈಲು ಅದೆಲ್ಲ ಕಸ್ಕೊಂಡು ಹೋಗ್ಯಾರ.
ಹಾಂ
ಅದ್ರೊಳಗೆ ಫೋಟೋಸು ಅವೆಲ್ಲ ಇದ್ದವು, ಜಿ ಪಿ ಎಸ್ ಫೋಟೋದು.
ಹಾಂ
ಆಮೇಲೆ ಹಲ್ಲೆ ಮಾಡಿದ್ದು ನಾನು ವೀಡಿಯೋ ಮಾಡ್ಕೊಂಡಿದ್ದೆ ಹಂಗೆ ಜ ಕಿಶೆದಲ್ಲಿ ಇಟ್ಕೊಂಡು.
ಹಾಂ ಹಾಂ
ಆಮೇಲೆ ಅದನ್ನೆಲ್ಲ ತೊಗೊಂಡು ಹೊಡೆದಾಕಿ ಒಕ್ಕಟ್ಟು ಹೋಗ್ಬಿಟ್ಟಾರ.
ಹಾಂ
ನಾನು ಕಾನ್ಷಿಯಸ್ ಆಗಿದ್ದೆ. ಹಂಗೆ ನಾನು ಬೇರೆಯವ್ರು ಯಾರೋ ಫೋನ್ ಮಾಡಿದ್ರು, ಆಡ್ಕಾಯ ಹುಡುಗ.
ಈ ಊರವರೆಲ್ಲ ಒಡೆ ಬಂದ್ಮ್ಯಾಗ ಬಿಟ್ಟು ಹೊಡ್ಯಾರ.
ಒಡೆ ಬಂದು ಒಡೆ ಬಂದ ಮೇಲೆ ನಂಗೆ ಬಿಟ್ಟು ಹೋದ್ರು.
ಹಾಂ.
ಏನಾಗಲ್ಲ, ತಿಳ್ಕೊಂಡು ಹೊರಗಡೆ ಕಾರ್ಯಕರ್ತರಿಗೆ ತೋರಿಸ್ಬೇಕು. ಏನಿಲ್ಲ, ಇನ್ನು ಹಿಂದಗದ ಊರಲ್ಲಿ ಹಿಂಗೆ ಆಗ್ಬಾರ್ದು. ಅದಕ್ಕೆ ನಾನು ಪ್ಲ್ಯಾನ್ ಮಾಡಿದ್ರೆ ನೀವು ಬರ್ರಿ.
ನೀ ಶಾಣ ಶಾಂತ
ನಿನ್ನೂ ಕೆಲವು ತಪ್ಪು ಪಟ್ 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 ಮಾಡ. ಆಮೇಲೆ ಇದು ಇವು ಮೂರು ಪಟ್ ಕೊಡು. ಸ್ವಲ್ಪ ಎಲ್ಲ
ಅದು ಎಕ್ಸ್ರೇ ಮಾಡ್ಸೋಣ.
ಈಗ ನಾವು ಇದೇ ಇಲ್ಲೇ ಫೋಟೋ ಹೊಡೆದು.
ಹ್ಞೂ
ಬಲಗಣ್ಣಿನ ಪಾದಕ್ಕೆ ಒಳಪಟ್ಟು ಬಾವು.
ಎಲ್ಲ ಕಡೆ ಹೈಲೈಟ್ ಮಾಡೋಣ ಈಗ. ಸ್ವಲ್ಪ ಇದೇ ಫಸ್ಟ್ ಟೈಮ್ ಹುಡುಗರು ಮ್ಯಾಗ ಎಂದಾಗಿರ್ಬೋದು, ಅವಾಗ ಹಂಗೆ ಮಾಡ್ತೀನಿ, ಅವಾಗ ಸೀದಾ ಆಗ್ತದೆ
ಅಂದ ಒಂದು ಹ್ಞೂ ಹಾಂ, ಅಂದ್ರೆ ಅದೇ ಹನ್ನೆರಡುವರೆ ಒಂದು ಸುಮಾರು ಒಂದು ಒಂದು ಆದ ನಂತರ ಅಲ್ಲ.
ಒಂದು ಮೂವತ್ತದ ಗುರಿ ಆದ್ರ ಅದು ಒಂದು ಮೂವತ್ತದ ಸರ್. ಒಳಗಡೆ ಹಾಕಿ ಕೊಡ್ತಾನೆ ಸರ್, ಅದು ರಿಪೋರ್ಟ್
ಆಯ್ತು ಆಯ್ತು, ನಾನು ಎಕ್ಸ್ರೇ ಎಕ್ಸ್ರೇ ಮಾಡಿಲ್ಲ ನೀನು?
ಕೊಡ್ತಾನೆ ಸರ್.
ಈಗ ಎಕ್ಸ್ರೇ ಮಾಡ್ಸೋಣ. ಎಕ್ಸ್ರೇ ಮಾಡಿಸಿ ಎಕ್ಸ್ರೇ ಕಡೆ ಮಾಡಿಸ್ಬಿಡೋಣ ಅದು. ಎಕ್ಸ್ರೇ ಮಾಡಿಸ್ಬೇಕು ನೀನು.
ಇದು ಮೊಳಕಾಲಿ ಬಾವು ಬಂದಿರ್ತದೆ, ಎಡ ಎಡ ಮೊಳಕಾಲಿಗೆ ಎಡ ಮೊಳಕಾಲಿಗೆ ಒಳಪಟ್ಟಾಗಿ ಬಾವು ಬಂದಿರ್ತದೆ.
ಎಡ ಬರ್ತಲ್ಲ.
ಆಮೇಲೆ ಎಡಗೈಯಲ್ಲಿ ಮಣಿಕಟ್ಟು ಮಣಿಕಟ್ಟಿನಿಂದ ಮೊಳಕೈಯಲ್ಲಿ ಒಳಪಟ್ಟು ಬಾವು ಬಂದಿರ್ತದೆ.
ಹ್ಞೂ, ಫ್ರಾಕ್ಚರ್ ಇಲ್ಲೇ ಆಗ್ಯದ. ಫ್ರಾಕ್ಚರ್ ಇಲ್ಲ.
ಫ್ರಾಕ್ಚರ್
ಈ
ಡಾಕ್ಟರ್ ಕೇಳ ಯಾವಾಗ ಯಾವಾಗ ಕೊಡಮಂತ ಜ್ಯೂಸ್.
ಇಲ್ಲ, ಯಾವ್ದು ನಡೆ ಯಾವ
ಹೊಲ
ಹೇಳ್ರಿ, ಬಂದೆಮ್ಮ.
ಬಂದೀವಿ ರೀ ದವಾಖಾನಿಗೆ ಬಂದೀವಿ ರೀ, ಹೊಡೆದಾರ ರೀ.
ಯಾರಿಗೆ?
ಕೋ ಇದು ಗೋಪಣ್ಣಗೆ ರೀ.
ಹ್ಞೂ ಹ್ಞೂ
ಹೊಡೆದಾರಿ. ಬರೀ ಇದೇ ಮಾಡ್ಕೊಂತ ಹೋದ್ರೆ ಹೆಂಗೆ ರೀ ಬಡವ ಮಂದಿಗೆ?
ಹ್ಞೂ
ನಮ್ಮ ಕೂಡ ಬರ್ತಾನೆ, ಹೋತಾನೆ, ಮಾತು ಕತೆ ಆಡ್ತಾನೆ, ಅವ್ರ ತಿಪ್ಪನ ಕೂಡ ಜೊತೆಗೆ ಇರ್ತಾನೆ ಅಂತಂದು ಹಿಂಗೆ ಹೊಡೆದಾರ ರೀ.
ಹ್ಞೂ ಹ್ಞೂ
ಏನು ಮಾಡ್ಬೇಕು ರೀ? ಹಿಂಗೆ ಮಾಡ್ಕೊಂತ ಹೊಂಟ್ರೆ ನೀವು ಇವತ್ತು ಆತ ಹೊಡೆದ್ರೆ ಇನ್ನೊಮ್ಮೆ ನಾಳೆಗೆ ಇನ್ನೊಬ್ರು ಹೊಡಿತಾರೆ.
ಹ್ಞೂ ಹ್ಞೂ ಇದು ದೌರ್ಜನ್ಯ ಮಾಡ್ಕೊಂತ ಹೊಂಟ್ರ.
ಹಾಂ, ಇವ್ರಿಗೇನು ಹಾಂ ಜೋರು ಜೋರು ಮಾಡ್ಕೊಂತ ಹೊಂಟ್ರಿ. ಕೇಳಕ್ಕೆ ಯಾರಿಲ್ಲ ರೀ ಅದಕ್ಯಾರ.
ಹ್ಞೂ ಹ್ಞೂ
ಹಾಂ, ಬರೀ ಪೊಲೀಸರು ರೊಕ್ಕ ತಿಂತಾರೆ, ಗಪ್ಪ ಇರ್ತಾರೆ ರೀ.
ಹ್ಞೂ
ಹಾಂ, ಏನು ಮಾಡ್ಬೇಕು ರೀ ಅದಕ್ಕೆ? ಅವ್ರು ಏನಿಲ್ಲ, ಅವ್ರು ಶಿಕ್ಷೆ ಮಾಡಬೇಕು ರೀ.
ಹ್ಞೂ ಆಗಲ್ಲ.
ಹ್ಞೂ, ಅವ್ರಿಗೆ ಏನು ಬಿಡ್ಲಾಕೆ ಇಲ್ಲ ರೀ.
ಶಿಕ್ಷೆ ಆಗಲ್ಲ ಅಂದ್ರೆ?
ಸಿಗ್ಲಾಗ ಬಿಡೋಕನೇ ಇಲ್ಲ ರೀ ನಾವು.
ಹಾಂ.
ಎಲ್ಲ ಹೊರಗೆ ರೋಡಿಗೆ ಬಂದು ಕುಂದಿರ್ತೀವಿ ಎಲ್ಲ ಅವ್ರು ನೆಳಗೆ ಹೊರಗೆ ಹೊಳ್ಕೊಂಬಂದು.
ಹೌದಾ?
ಹಾಂ,
ರೈಟ್. ನಿನ್ನ ಹೆಸರು?
ಎಲ್ಲ ಮರಿ.
ನಮ್ಮ ಹೆಸರು ವೆಂಕಪ್ಪನ್ ರೀ, ಸಾಕಿನ ಗೊಂದೇನೂರು, ವಡಗೇರ ತಾಲೂಕು, ಯಾದಗಿರಿ ಡಿಸ್ಟಿಕ್ ರೀ.
ಹ್ಞೂ.
ಗೋವಿಂದರಾಜು ನಮ್ಮ ಮಗನಿಗೆ ರೀ. ಮೋಟ್ರ್ ಬಂದ್ ಮಾಡಿ ಬಾ ಅಂತ ಹೋಗಿ ಕಳಿಸಿದ್ದೇನೆ ರೀ ನಾನು. ನಾನು ಯಾದಗಿರಿಗೆ ಬಂದ್ರೆ ಅವ್ರು ಏನು ಮಾಡ್ಯಾರ ರೀ, ಏಳೆಂಟು ಜನ ಬಂದು ನಮ್ಮ ಮಗನಿಗೆ ಹೊಡೆದು ಬಿಟ್ಟಾರ್ರಿ. ಸಿಕ್ಕಾಪಟ್ಟೆ ಹೊಡೆದು ಸತ್ತ ನಂತರ ಬಿಟ್ಟಾರ್ರಿ. ಆಮೇಲೆ ಈಗ ಹೆಂಗೆ ರೀ ನಾವು ರೈತರು ಮಾಡ್ಕೊಂಡು ತಿನ್ಬೇಕಾದ್ರೆ, ಒಬ್ಬರೇ ಕಳಿಸ್ಬೇಕಾದ್ರೆ ನಮ್ಗೆ ಹೆಂಗೆ ರೀ? ನಾವು ವಯಸ್ಸಾದವರು, ಅರವತ್ತೈದು ವರ್ಷ ವಯಸ್ಸು. ನಾನು ಮಗನಿಗೆ ಹೋಗಿ ಬಾರಪ್ಪ ಅಂತಂದ್ರೆ ಈ ಟೈಪ್ ಮಾಡಿದ್ರೆ ಮುಂದೆ ಮಾಡೋದು ಹೆಂಗೆ ರೀ ನಾವು ಸಂಸಾರ? ಇರಮೇ ನಮ್ಮ ಊರಾಗ ಬೇಡ ಅಂದ್ರೆ ಬಿಟ್ಟು ಹೋಗ್ಬಿಡ್ತೀವಿ ಇನ್ನೊಂದು ಕಡೆಗೆ. ಅಂದ್ರೆ ಅವ್ರದ್ದೇ ದುಡ್ಡು ದುಂಡಿತನ ಮಾಡ್ತಾರೆ ರೀ. ನಾವು ಹೆಂಗೆ ಮಾಡಬೇಕು? ಇರಮ್ಮ ಬೇಡ ನಾವು ಮುಂದೆ. ಅದಕ್ಕಾಗಿ ನೀವು ಸ್ವಲ್ಪ ಕ್ರಮ ತಗೋಬೇಕು.
ರೈಟ್.